ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕಾಗಿಮಡು ಗ್ರಾಮದಲ್ಲಿ ಶ್ರೀ ಬಸವೇಶ್ವರಸ್ವಾಮಿ ಗ್ರಾಮದೇವತೆ ದೇವಿಯ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ಮಾಜಿ ಸಚಿವ HM ರೇವಣ್ಣರವರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಪೂಜೆಯನ್ನು ನೆರವೇರಿಸಿದರು.
ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರು, ಮಾಗಡಿಯ ಪುಣ್ಯಭೂಮಿಯ ಮಾಣಿಕ್ಯದಂತಿದ್ದಂಥ ಮಾನನೀಯ HM Revanna ಸಾಹೇಬ್ರವರು ಕಾಗಿಮಡು ಗ್ರಾಮದಲ್ಲಿ ನಡೀತಾ ಇರತಕ್ಕಂಥ ಬಸವೇಶ್ವರ ಸ್ವಾಮಿ ಮತ್ತು ಗ್ರಾಮದೇವತಾ ಉತ್ಸವದಲ್ಲಿ ಭಾಗವಹಿಸಿದ್ದಾರೆ. ಗ್ರಾಮ ಇವತ್ತು ಗ್ರಾಮ ದೇವತೆಗಳು ಕರೆದಾಗ ಬರುವ ನೆಂಟರಿದ್ದಂತೆ ಅಂತಾರೆ. ಜಾತ್ರಾ ಮಹೋತ್ಸವದ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಳಿ.
ಮಾಧ್ಯಮದ ಗೆಳೆಯರೇ, ಗ್ರಾಮಗಳಲ್ಲಿ ಎಲ್ಲೇ ಹೋದರೂ ಕೂಡ ಗ್ರಾಮದ ಜನತೆಗೆ ಶಾಂತಿಗೋಸ್ಕರ, ಆ ಗ್ರಾಮದ ಅಭಿವೃದ್ಧಿಗೋಸ್ಕರ ದೇವಸ್ಥಾನಗಳನ್ನು ಕಟ್ತಕ್ಕಂಥದ್ದು ಆದಿಕಾಲದಿಂದ ಇವೆ. ಪೂರ್ವಿಕರು ನಡ್ಸ್ಕೊಂಡ್ಬಂದಂಥ ರೀತಿಯಲ್ಲಿ ಕಾಗಿಮಡುವಲ್ಲೂ ಕೂಡ ಬಸವೇಶ್ವರ ದೇವಸ್ಥಾನ ಮತ್ತು ತಾಯಿ ದೇವಸ್ಥಾನ ಎರಡು ದೇವಸ್ಥಾನಗಳು ಇವತ್ತು ಭಾಳ ವಿಜೃಂಭಣೆಯಿಂದ ಭಾಳ ಅಚ್ಚುಕಟ್ಟಾಗಿ ಕಟ್ಟಿ ನಡ್ಸ್ಕೊಂಡು ಬರ್ತಾರೆ. ಹಬ್ಬಗಳ ವಿಷಯ ಏನಪ್ಪ ಅಂದರೆ, ಏನು ನಮ್ಮ ಪರಂಪರೆ, ರೈತಾಪಿ ಜನ ಎಲ್ಲ ಮುಗಿದ ಮೇಲೆ ಕಾರ್ಯಗಳು ಮುಗಿದ ಮೇಲೆ ಈ 3-4 ತಿಂಗಳು ಊರ ಹಬ್ಬಗಳು ಜಾಸ್ತಿ. ಅದರಲ್ಲೂ ಮಾಗಡಿ ತಾಲೂಕಿನಲ್ಲಿ ಹಳ್ಳಹಳ್ಳಿನಲ್ಲೂ ಹಬ್ಬಗಳನ್ನು ಮಾಡ್ತಾರೆ. ಆ ಸಮಯದಲ್ಲಿ ಸಂಬಂಧಿಕರನ್ನು ಕರೆಸಿ, ಅಕ್ಕ ತಂಗಿದಿರನ್ನು ಕರೆಸಿ ಅವ್ರಿಗೆ ಬಟ್ಟೆ ಕೊಡೋದು, ಒಟ್ಟಿಗೆ ಸೇರ್ತಕ್ಕಂಥದ್ದು, ಒಟ್ಟು ಕುಟುಂಬದ ಪರಿಕಲ್ಪನೆ ಈ ಹಬ್ಬಗಳಿಂದ ಬರುತ್ತೆ. ಎಲ್ಲರೂ ಸೇರುವಂಥ ಅದೇ ರೀತಿ ಇವತ್ತು ಕೂಡ ಎಲ್ಲ ವರ್ಗದ ಜನ ಸೇರಿ ಮಾಡ್ತಾರೆ. ಅದು ನಮಗೆ ಸಂತೋಷ. ಇದರಿಂದ ಊರಿನ ಒಗ್ಗಟ್ಟು ಉಳಿಯುತ್ತೆ, ಊರಿನಲ್ಲಿ ಸಹಬಾಳ್ವೆ ಇರುತ್ತೆ, ಊರಿನ ಅನೇಕ ಅಭಿವೃದ್ಧಿ ಪೂರಕವಾಗುತ್ತೆ. ಈ ದೃಷ್ಟಿಯಲ್ಲಿ ಗ್ರಾಮ ಹಬ್ಬಗಳು ಬಹಳಷ್ಟು ಮುಖ್ಯ, ಊರ ಹಬ್ಬಗಳು ಬಹಳಷ್ಟು ಮುಖ್ಯ. ಊರಿನ ಅಭಿವೃದ್ಧಿಗೆ ಮತ್ತು ಸಹಬಾಳ್ವೆಗೆ ಇದು ಅವಶ್ಯಕ.
ಗ್ರಾಮೀಣ ಹಬ್ಬಗಳು ಸಹಬಾಳ್ವೆಗೆ ಅವಶ್ಯಕವಾಗಿದ್ದು ರೈತಾಪಿ ವರ್ಗದ ಜಾನಪದ ಪರಂಪರೆಯನ್ನು ಬಿಂಬಿಸ್ತಕ್ಕಂಥ ಕೆಲಸ ಆಗಿದೆ. ರೈತಾಪಿ ವರ್ಗದವರು ಸಾಕ್ತಾ ಇದ್ದಂಥ ಪಶು ಪಕ್ಷಿ ಪ್ರಾಣಿಗಳಿಗೆ ಸಕಲವನ್ನು ನೀಡು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ರು. ಚಾರಿತ್ರಿಕ ಕಾಗಿಮಡು ಮತ್ತು ಅದರಂಗಿ ಗ್ರಾಮದಲ್ಲಿದ್ದಂಥ ಗಗನಧಾರಿಯರೆಂಬ ಗುರುಗಳು ಇಮ್ಮಡಿ ಕೆಂಪೇಗೌಡರಿಗೆ ಲಿಂಗಧಾರಣೆಯನ್ನು ಮಾಡಿಸಿ ಮಾಗಡಿ ತಾಲೂಕಿನಲ್ಲಿ 68 ಶರಣಮಠಗಳನ್ನು ಕಟ್ಟಿಸಿದಂಥ ಪರಂಪರೆ ಇದೆ. ಇಂಥ ಗ್ರಾಮದಲ್ಲಿ ಎಲ್ಲರೂ ಕೂಡಿ ಹಬ್ಬ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದು ಗ್ರಾಮ ದೇವತೆ ಇರ್ಬೋದು, ಬಸವೇಶ್ವರ ಸ್ವಾಮಿ ಇರ್ಬೋದು, ಇನ್ನಿತರ ದೇವತೆಗಳಿರ್ಬೋದು. ಸೊ ಈ ಗ್ರಾಮೀಣ ಭಾಗಕ್ಕೆ ಬಂದಿರ್ತಕ್ಕ ಮಾನನೀಯ hmrevanna ಸಾಹೇಬ್ರವರಿಗೆ, ಶಶಾಂಕ್ರವರಿಗೆ, ಈ ಭಾಗದ ಜಗದೀಶ್ ಅವರಿಗೆ ಮತ್ತು ಮಂಜೇಶ್ ಕುಮಾರ್ ಅವರಿಗೆ, ಈ ಭಾಗದಲ್ಲಿದ್ದಂಥ ಅದರಂಗಿ ಪರಶಿವಮೂರ್ತಿಗಳು ಮತ್ತು ಉದ್ದೇಶಣ್ಣವರವರೆಲ್ಲರೂ ಗ್ರಾಮೀಣ ಅಭಿವೃದ್ಧಿಗೆ ಶ್ರಮಪಟ್ಟಂಥವರು. ಅವರನ್ನು ಸ್ಮರಣೆ ಮಾಡ್ಕೊಳ್ತಾ ಈ ಭಾಗಕ್ಕೆ ಭೇಟಿ ನೀಡಿದ್ದಕ್ಕೆ ಗ್ರಾಮಸ್ಥರೆಲ್ಲರಿಗೆ ಕರುಣಾಳು ದೇವರ ಕೃಪೆ ಇರಲಿ, ಸೌಹಾರ್ದದಿಂದ ಬದುಕಲಿ, ಶಾಂತಿ ನೆಮ್ಮದಿ ಕರುಣಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ರೇವಣ್ಣ ಸಾಹೇಬರಿಗೆ ವಂದನೆ, ಅಭಿನಂದನೆಗಳು.
ಧನ್ಯವಾದ.
ಜಗದೀಶ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.